ನಮಸ್ಕಾರ ವೀಕ್ಷಕರೇ, HTV news ಕನ್ನಡಗೆ ಸ್ವಾಗತ. ನಾನು ಅದ್ವಿಕಾ.
ಮುದಗಲ್ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾಸಾಹೇಬ ಅಂಬೇಡ್ಕರ ಅವರ ಜನ್ಮ ದಿನಾಚರಣೆ ಅಂಗವಾಗಿ ಅವರ ಭಾವಚಿತ್ರ ಸಮೇತ ಮೂರ್ತಿಯನ್ನು ಮೆರವಣಿಗೆ ಮಾಡಲಾಗುವುದು ಎಂದು ಜೈ ಭೀಮ ಯುವ ಘರ್ಜನೆ ಸೇನೆ ಹಾಗೂ ಗ್ರಾಮೀಣ ಅಭಿವೃದ್ಧಿ ಸೇವಾ ಟ್ರಸ್ಟ್ ಗೌರವ ಅಧ್ಯಕ್ಷರು ಹಾಗೂ ಪುರಸಭೆ ಸದಸ್ಯರು ಗುಂಡಪ್ಪ ಗಂಗಾವತಿ ಮತ್ತು ಅಧ್ಯಕ್ಷರಾದ ಪೂರ್ಣಾನಂದ ಛಲವಾದಿ ಜಂಟಿಯಾಗಿ ಹೇಳಿದರು. ಪಟ್ಟಣದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಜಂಟಿಯಾಗಿ ಮಾತನಾಡಿದ ಅವರು, ಈ ಕಾರ್ಯಕ್ರಮವು ಡಾಕ್ಟರ ಬಾಬಾಸಾಹೇಬ ಅಂಬೇಡ್ಕರ್ ಅವರ ಮೂರ್ತಿ ಮೆರವಣಿಗೆಯಾಗಿರುವುದರಿಂದ ವಿಶೇಷವಾಗಿದೆ. ಮೆರವಣಿಗೆಯು ಸಿದ್ಧಾರ್ಥ ನಗರಿಂದ ಆರಂಭಗೊಂಡು ಪ್ರಮುಖ ಬೀದಿಗಳಲ್ಲಿ ಸಂಚರಿಸಲಿದೆ. ಪಟ್ಟಣದ ಸರ್ವ ನಾಗರಿಕರು ಇದೊಂದು ರೀತಿಯ ಹಬ್ಬವೆಂದು ತಿಳಿದುಕೊಂಡು ಎಲ್ಲರೂ ಭಾಗವಹಿಸಬೇಕೆಂದು ಮನವಿ ಮಾಡಿಕೊಂಡರು. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೂರ್ತಿಯ ಮೆರವಣಿಗೆ ಮೂಲಕ ಅವರ ಹುಟ್ಟು ಹಬ್ಬವನ್ನು ಆಚರಿಸಲಾಗುವುದು. ಸಾಯಂಕಾಲ ಸಿದ್ಧಾರ್ಥ ನಗರದ ಮೈದಾನದಲ್ಲಿ ಬಹಿರಂಗ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಮೂರ್ತಿಯ ಮೆರವಣಿಗೆಯನ್ನು ನಾಗಲಾಪುರ ವಿಎಸ್ಎಸ್ಎನ್ ಅಧ್ಯಕ್ಷರಾದ ಶರಣಬಸವ ವ್ಯಾಕರನಾಳ ಚಾಲನೆ ನೀಡುವರು. ಈ ಸಂದರ್ಭದಲ್ಲಿ ರಂಗನಾಥ ಬಂಕದಮನಿ, ರವಿ ಕಟ್ಟಿಮನಿ, ಗಣೇಶ ಛಲವಾದಿ, ಮಂಜುನಾಥ ತೆಳಗಲಮನಿ, ರವಿಚಂದ್ರ ಛಲವಾದಿ, ಗೌತಮ ಛಲವಾದಿ, ವಿನಯಕುಮಾರ ಸೇರಿದಂತೆ ಮುಂತಾದವರಿದ್ದರು.
ಒಂದು ಪ್ರಪಂಚದ ಒಂದು ವರ್ಲ್ಡ್ ಫೆಸ್ಟಿವಲ್ ಅನ್ನೋ ಒಂದು ಮಟ್ಟಿಗೆ ಹಬ್ಬ ಯಾವ ರೀತಿ ಇದೆ, ಅದೇ ರೀತಿಯಾಗಿ ನಾವು ಒಂದು ಆಚರಣೆ ಮಾಡ್ತಾ ಇದ್ವಿ ಅಂಬೇಡ್ಕರ್ ಜಯಂತಿನ. ಊರಿನ ಎಲ್ಲ ಗಣ್ಯರು, ಯುವಕರು, ಮಹಿಳೆಯರು, ಎಲ್ಲ ಸಮುದಾಯದ ಸಂಘಟನೆಗರು, ಪದಾಧಿಕಾರಿಗಳು ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಅದೇ ರೀತಿಯಾಗಿ ಬೆಳಗ್ಗೆ 10:30ಗೆ ಸಿದ್ಧಾರ್ಥ ನಗರಗಳಿಂದ ಮೆರವಣಿಗೆ ಪ್ರಾರಂಭ ಆಗುತ್ತೆ. ಮೆರವಣಿಗೆ ಮುಖ್ಯ ಬೀದಿಗಳಲ್ಲಿ ಪ್ರಾರಂಭವಾಗಿ ಮತ್ತೆ ಪುನಃ ಅದೇ ಸ್ಥಳದಲ್ಲಿ ಅಂತ್ಯ ಆಗುತ್ತೆ. ಮಧ್ಯಾಹ್ನ ಪ್ರಸಾದ ವ್ಯವಸ್ಥೆ ಮಾಡಿಸಿದ್ವಿ ಈ ಸಂಘದ ಕಡೆಯಿಂದ. ಅದೇ ರೀತಿಯಾಗಿ ಸಾಯಂಕಾಲ 7 ಗಂಟೆಗೆ ಸ್ಟೇಜ್ ಬಹಿರಂಗ ಸಭೆ ನಡೀತದೆ ಇಲ್ಲೇ ಮುದ್ಗಲಲ್ಲಿ, ಚಲವಾದಿ ಓಣಿ, ಸಿದ್ಧಾರ್ಥ ನಗರ ಓಣಿಯಲ್ಲಿ.
ಎಲ್ಲಿ?
ಇದಕ್ಕೆ ಮುಖ್ಯವಾಗಿ ಎಲ್ಲರನ್ನೂ ಆಹ್ವಾನ ಮಾಡಿದ್ವಿ. ಮುಖ್ಯ ಭಾಷಣಕಾರರಾಗಿ ಲಿಂಗಸೂರಿಂದ ಡಾಕ್ಟರ್ ಪಾಂಡುರಂಗ ಆಪ್ಟೇಜಿ ಅವರು ಬರ್ತಾರೆ.
ಪಾಂಡುರಂಗ
ಪಾಂಡುರಂಗ ಆಪ್ಟೇಜಿ ದಿಕ್ಸೂಚಿ ಭಾಷಣ ಅವ್ರ ಕಡೆಯಿಂದ ಹೇಳ್ಸೋಣ ಅಂತೇಳಿ ಸಂಘದ ಕಡೆ ನಿರ್ಧಾರ ಮಾಡಿದ್ವಿ. ಇನ್ನು ಅನೇಕರು ಭಾಷಣಕಾರರು ಬರ್ತಾರೆ ವೇದಿಕೆ ಮೇಲೆ. ಹಿರಿಯರನ್ನು ಕರೆದಿದ್ವಿ, ಊರಲ್ಲಿರೋರೆಲ್ಲ ಹಿರಿಯರನ್ನು ಕರೆದಿದ್ವಿ, ಮುಖಂಡರು ಬರ್ತಾ ಇದ್ದಾರೆ. ಒಂದು ಕಾರ್ಯಕ್ರಮಕ್ಕೆ ಈ ಮಾಧ್ಯಮ ಮೂಲಕ ನಾವೊಂದು ಅವ್ರಿಗೆಲ್ಲರಿಗೂ ವಿನಂತಿ, ಎಲ್ಲರೂ ಬರ್ರಿ, ಎಲ್ಲರೂ ಸೇರಿ ನಮಗೆ ಜೀವನದಲ್ಲಿ ಜೀವನ ಯಾವ ರೀತಿ ಮಾಡಬೇಕು ಅನ್ನೋದೊಂದು ಮಾರ್ಗದರ್ಶಕರಾಗಿ ಅವ್ರು ಇರುವಂಥದ್ದು. ಅವ್ರ ಜೀವನ ನಾವು ಆದರ್ಶ ಮಾಡಬೇಕಾದ್ರೆ ಒಂದು ಆಚರಣೆ ಮಾಡಿ ಅವ್ರ ಮಾರ್ಗದರ್ಶನ ಅನುಸರಿಸೋಣ. ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ಮಾಡೋಣ. ಅದು ಪಕ್ಷಾತೀತವಾಗಿ ಎಲ್ಲ ಸಮಾಜದ, ಎಲ್ಲ ಧರ್ಮದ, ಇಲ್ಲಿ ಯಾವುದೇ ರೀತಿ ಧರ್ಮ ಇಲ್ಲ, ಯಾವುದೇ ರೀತಿ ಪಕ್ಷ ಇಲ್ಲ, ಎಲ್ಲರೂ ಸೇರಿ ಮಾಡೋಣ ಅಂತೇಳಿ ಈ ಪತ್ರಿಕಾಗೋಷ್ಠಿ ಮೂಲಕ ನಾನು ಎಲ್ಲರಿಗೂ ವಿನಂತಿ ಮಾಡ್ತಾ ಇದ್ದೀನಿ.